ಹಲೋ, ಎಲ್ರಿಗೂ ನಮಸ್ಕಾರ. ಅದೇ ನಾನು ಹೇಳ್ತಾ ಇದ್ದೆ, ನಾನು ಸ್ಟೂಡೆಂಟ್ಗಳು ನಂದು ಆಫ್ಲೈನ್ ಕ್ಲಾಸ್ ಮಾಡ್ತೀನಿ ಅಂತ. ಡ್ರೆಸ್ಗಳೆಲ್ಲ ತುಂಬ ಹೊಲ್ದ್ರು. ಡ್ರೆಸ್ಗಳು ಒಂದು ದಿವಸ ಒಬ್ರು ತರ್ತಾರೆ, ಒಂದು ದಿವಸ ಒಬ್ಬರು ತರಲ್ಲ. ಹಂಗಾಗ್ಬಿಟ್ಟು ನಾನು ಯಾರ್ದು ತೋರ್ಸೋಕ್ಕಾಗಲ್ಲ. ಇವತ್ತು ಬ್ಲೌಸನ್ನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಪದ್ದು ಅಂದ್ಬಿಟ್ಟು, ನಾನು ಹೇಳ್ತಿರ್ತೀನಲ್ವ ಪದ್ದು ಪದ್ದು ಅಂದ್ಬಿಟ್ಟು, ಅವಳು ಸ್ಟಿಚ್ ಮಾಡಿರೋದು. Front normal, back boat neck stitch ಮಾಡಿದಾಳೆ. ಇದು ಕೂಡ ಕಸ್ಟಮರ್ಸ್ದು. ಒಂದು ಸಿಂಪಲ್ ಡಿಸೈನ್. ನಾನು ಬಟನ್ ಇಲ್ಲ, ಬಟನ್ ಇಡಬೇಕು ಇಲ್ಲಿಗೆ. ನೋಡಿ, ಈ ಥರ ಬಟನ್ ಇಡಬೇಕು. ನೆನ್ನೆ ಮಾಡಿ ಸೇಮ್ ಈ ಥರ ಮಾಡಿಸ್ಕೊಂಡು ಹೋಗಿದ್ದಾಳೆ, ಇನ್ನೂ ಹಚ್ಚಿಲ್ಲ. ಇವತ್ತು ಫಿನಿಶಿಂಗ್ ಮಾಡಿದ್ದು, ಅದಕ್ಕೋಸ್ಕರ ಇಲ್ಲಿ 4 ಬಟನ್ನು, ಇಲ್ಲಿ ಒಂದು ಬಟನ್ ಇಟ್ಟರೆ ತುಂಬಾ ಚೆನ್ನಾಗಿರ್ತದೆ. ಇದು ಕೂಡ ಕಸ್ಟಮರ್ಸ್ದು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ. ಹಾಕೊಂಡು ಅವ್ರು ತೋರಿಸ್ಬೇಕು ಕಸ್ಟಮರ್ಸ್ ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ಇದು ಪದ್ದು ಸ್ಟಿಚ್ ಮಾಡಿರೋದು. ಥ್ರೆಡ್ ಪೈಪಿಂಗ್ ಎಲ್ಲ ನೋಡಿ, ಥ್ರೆಡ್ ಪೈಪಿಂಗ್ ಎಲ್ಲ ನೀಟಾಗಿ ಕೊಟ್ಟು ಮಾಡಿದ್ದಾಳೆ. ತೋಳಿಗೆ ಮತ್ತು ಬೆನ್ಗೆ ಎಲ್ಲ ಥ್ರೆಡ್ ಪೈಪಿಂಗ್ ಕೊಟ್ಟು. ಇದನ್ನು ಬಂದು ಮಧು ಅಂದ್ಬಿಟ್ಟು ಇಟ್ಕೊ, ಮಧು ಅಂದ್ಬಿಟ್ಟು ಸ್ಟಿಚ್ ಮಾಡಿರೋದು. ಅವರು ಕೂಡ ತುಂಬಾ ಸ್ಟಿಚ್ ಮಾಡಿದ್ರು, ಅದ್ರ ನಂಗೆ ಕೊಟ್ಟಿದ್ದು ಒಂದೇ ಅವರು, ಮಧು ಅಂದ್ಬಿಟ್ಟು. ಇದು ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿದ್ರಲ್ಲ, ಕರೆಕ್ಟಾಗಿ ಆಗುತ್ತೆ ಇದು ಅವ್ರಿಗೆ. ಮತ್ತು ಬ್ಯಾಕಲ್ಲಿ ಡೀಪು ನಾನು ತುಂಬ ಡೀಪ್ ಇಟ್ಕೊಂಡಿದ್ದಾರೆ, ಆದರೆ ಯಾವುದಕ್ಕೂ ಡೋರಿ ಎಲ್ಲ ಆಗ್ತಾ ಏನಿಲ್ಲ. ಡೀಪ್ ಇಟ್ಕೊಂಡ್ರು ಕೂಡ ಇದೊಂದು ಸ್ವಲ್ಪ ಬ್ರಾಡ್ ಮಾಡಿಲ್ಲ ಅವರು, ಬ್ರಾಡ್ ಒಂದು ಸ್ವಲ್ಪ ಕಡಿಮೆ ಆಯಿತು. ಈಗ ನೆಕ್ಸ್ಟ್ ಅಲ್ಲಿ ಇವೆಲ್ಲ ಬ್ರಾಡ್ ಮಾಡ್ತಾ ಇದ್ದಾರೆ. ಇದನ್ನು ಬಂದು ಸವಿತಾ ಸ್ಟಿಚ್ ಮಾಡಿರೋದು. ಬೋಟ್ ನೆಕ್ಕು ಹಾಕಿ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಬಂತು. ಬ್ಯಾಕಲ್ಲಿ ಈ ಥರ ಇಟ್ಕೊಂಡಿದ್ದಾರೆ. ಹಾಕಿ ನಾವು ನೋಡ್ತೀವಲ್ವ, ಇಲ್ಲಿ ಕರೆಕ್ಟಾಗಿದೆ. ಇದು ಇವಳು ಒಂದು ಬ್ಲೌಸು ಕೆಡಿಸ್ಲಿಲ್ಲ, ಅದು ಒಂದು ಬ್ಲೌಸ್ ಕೆಡಿಸಿದ್ದಾಳೆ ನೋಡಿ. ಈ ಬ್ಲೌಸನ್ನು ಎಲ್ಲ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಥ್ರೆಡ್ ಪೈಪಿಂಗ್ ಆಗಿರ್ಬೋದು, ಎಷ್ಟು ನೀಟಾಗಿ ಕೊಡ್ತಾಳೆ ಅಂದರೆ ಅಷ್ಟು ಚೆನ್ನಾಗಿ ಕೊಡ್ತಾಳೆ. ಥ್ರೆಡ್ ಪೈಪಿಂಗ್ ಮುಂಚೆ ಬರ್ತಿತ್ತ ನಿನಗೆ? ಇಲ್ಲಲ್ಲ, ಇಲ್ಲಿಗೆ ಬಂದಮೇಲೆ ಎಲ್ಲ ಕರೆಕ್ಟಾಗಿದೆ. ತುಂಬ ಚೆನ್ನಾಗಿ ನಾವು ಅಂತಿದ್ದೋ ತುಂಬ ಚೆನ್ನಾಗಿ ಬಂದೈತೆ ಬ್ಲೌಸ್ ಅಂತ. ಇವಳು ಅಷ್ಟೇ, ಯಾವುದು ಬ್ರಾಡು ಡೀಪು ಇಟ್ಕೊಂಡ್ರು ಕೂಡ ಯಾವಕ್ಕೂ ಇದನ್ನ ಮಾಡ್ಕೊತಾ ಇಲ್ಲ, ಡೋರಿ ಇಟ್ಕೊತಾ ಇಲ್ಲ. ಆದರೆ ಕರೆಕ್ಟಾಗಿ ಶೋಲ್ಡರ್ ಡ್ರಾಪ್ ಆಗ್ದಂಗೆ ಇರುತ್ತೆ, ಶೋಲ್ಡರ್ ಡ್ರಾಪ್ ಆಗಲ್ಲ. ಇಲ್ಲಿ ಏನು ಮಾಡಿದಾಳೆ ಮಿಸ್ಟೇಕು, ಒಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ತುಂಡಾಗ್ಬಿಟ್ಟಿದೆ ಬ್ಯಾಕು ಮತ್ತು ಫ್ರಂಟು. ಯಾಕಂದರೆ ಇಲ್ಲಿ ಸ್ಟಿಚ್ ಮಾಡಬೇಕಾದ್ರೆಲ್ಲ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡಿದಾಳೆ. ಅದು ಏನು ಮಿಸ್ಟೇಕ್ ಮಾಡಿದ್ಲು ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ಇದು ಮಾಡಿದ್ದಾರೆ. ಇದಕ್ಕೊಂದು ಸ್ವಲ್ಪ ಇಲ್ಲಿಂದ ಇಲ್ಲಿ ಬಟ್ಟೆ ಅಟ್ಯಾಚ್ ಮಾಡಿಬಿಟ್ಟು ಮಾಡ್ಕೊತೀವಿ. ಅದನ್ನು ಸರಿ ಮಾಡೋಣ ಅಂತ ಬಟ್ಟೆ ಬಿಚ್ಚಿಸಿದ್ದೀನಿ. ಇದನ್ನು ಸೋಮವಾರ ದಿವಸ ಮಾಡ್ತಾರೆ ಅವರು, ಇವತ್ತಾಯಿತು. ಮತ್ತು ಇದನ್ನು ಕೂಡ ಸವಿತಾನೇ ಸ್ಟಿಚ್ ಮಾಡಿರೋದು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಬೇರೆದೆಲ್ಲ ಚೆನ್ನಾಗಿ ಮಾಡಿದಾಳೆ, ಅದೊಂದು ಮಾತ್ರ ಹಂಗೆ ಮಿಸ್ಟೇಕ್ ಮಾಡಿದ್ಲು. ಇದನ್ನು ಸವಿತಾ ಮಾಡಿರೋದು. ಮತ್ತು ಇದನ್ನು ಕೂಡ ಸವಿತಾನೇ ಮಾಡಿರೋದು. ಬೋಟ್ ನೆಕ್ ಥರ ಹೊಲ್ದಿದ್ದಾಳೆ ನೋಡಿ ಈ ಥರ. ಇದೂ ಅಷ್ಟೇ ಕರೆಕ್ಟಾಗಿ ಆಗ್ತಾ ಇದೆ. ಹಾಕಿಸ್ ನೋಡ್ತೀನಿ ನಾನು ಇಲ್ಲೆಲ್ಲ ಆದಮೇಲೆ. ಇದನ್ನು ವಿದ್ಯಾ ಅಂದ್ಬಿಟ್ಟು ಸ್ಟಿಚ್ ಮಾಡಿದ್ದಾಳೆ ಅವ್ರ ಅಮ್ಮಂಗೆ. ಚೆನ್ನಾಗಿ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಆದರೆ ಇದೆಲ್ಲ ಮತ್ತೆ ಎಮ್ಮಿಂಗ್ ಮಾಡಿರೋದು ಬಿಚ್ಚಿ ಮತ್ತೆ ಮತ್ತೆ ಏನೋ ಇನ್ನೂ ಎಮ್ಮಿಂಗ್ ಯಾಕೆ ಮಾಡಿಲ್ಲ?
ನೆನ್ನೆ ಕೊಡಲಿಲ್ಲ ಅಂತ ಮಾಡಿಲ್ಲ. ಇದನ್ನು ಆಲ್ರೆಡಿ ಅವರಮ್ಮ ಮಂತ್ರಾಲಯಕ್ಕೆ ಹಾಕ್ಕೊಂಡೋಗಿ ಬಂದು ಮತ್ತೆ ರಿಪೇರಿ ಮಾಡಿದಾಳೆ. ಇಲ್ಲ, ಚೆನ್ನಾಗೇ ಇತ್ತು. ನಾನು ಎಮ್ಮಿಂಗ್ ಒಂದು ಚೆನ್ನಾಗಿ ಬಂದಿಲ್ಲ ಅಂತ ಅಂದಿದ್ದಕ್ಕೆ ಮತ್ತೆ ಎಮ್ಮಿಂಗ್ದು ಮಾಡಿದಾಳೆ. ಇದೆಲ್ಲ ಚೆನ್ನಾಗೈತೆ, ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಬಂದೈತೆ. ಇದು ಕೂಡ ವಿದ್ಯಾನೇ ಸ್ಟಿಚ್ ಮಾಡಿರೋದು. ಫಸ್ಟ್ ಬ್ಲೌಸ್ ಇದು ಸ್ಟಿಚ್ ಮಾಡಿದಲ್ವ ನೀನು? ಯಾವುದು ಇದನ್ನು ಫಸ್ಟ್ ಬ್ಲೌಸ್ ಸ್ಟಿಚ್ ಮಾಡಿದ್ಲು. ಹಿಂಗೊಂಥರ ಒಂದು ಸ್ವಲ್ಪ ಆ ಥರ ಈ ಕಡೆ. ಇದನ್ನು ನೆನ್ನೆ ಸ್ಟಿಚ್ ಮಾಡಿದ್ಲು. ಎಷ್ಟು ನೀಟಾಗಿ ಬಂದಿದೆ ಅಂದರೆ ಹಾಕಿ ನೋಡಿದಾಗ ತುಂಬಾ ಚೆನ್ನಾಗಿ ಬಂತು ಫಿಟ್ಟಿಂಗ್ ಎಲ್ಲ. ಎಲ್ಲೂ ಒಂಚೂರು ರಿಂಕಲ್ಸ್ ಆಗಿರ್ಬೋದು, ಕಪ್ಸ್ಗಳಾಗಿರ್ಬೋದು, ಡ್ರಾಪ್ ಆ ಥರ ಏನೂ ಆಗಲ್ಲ. ಇದು ಬಂದು ಅವ್ರ ಅತ್ತೆದು, ಅವಳಿಗೂ ಕೂಡ ಕರೆಕ್ಟಾಗಿ ಆಗ್ತಾ ಇದೆ. ಮತ್ತು ಇದನ್ನು ಕೂಡ, ಇದು ನಿಂದೇನಾ? ಇದು ಅವ್ರ ಅಮ್ಮಂದು. ಆದರೆ ನಾನು ಹೇಳ್ದೆ, ಸ್ಟಾರ್ಟಿಂಗ್ನಲ್ಲೇ ಹೇಳ್ದೆ, ಬೇಡ ಇದು ಬಟ್ಟೆ ಚೆನ್ನಾಗಿಲ್ಲ ಅಂತ. ಆದರೂ ಕಲಿಯೋಕ್ಕೆ ಅಂದ್ಬಿಟ್ಟು ಸ್ಟಿಚ್ ಮಾಡಿದ್ದಾಳೆ. ಇದು ಫ್ರಂಟಲ್ಲಿ ಗ್ಯಾಪ್ ಮಾಡಿದ್ಯಾ ವಿದ್ಯಾ? ಇದೊಂದು ಜಾಸ್ತಿ ಗ್ಯಾಪ್ ಮಾಡಿದ್ಯಾ? ಪರವಾಗಿಲ್ಲ, ಕಲಿಯೋಕ್ಕೆ ಅಂತ ಮಾಡಿದ್ಲು. ಇದಕ್ಕಿನ್ನ ಎಮ್ಮಿಂಗ್ ಹುಕ್ಸು ಏನು ಮಾಡಿಲ್ಲ. ಇದು ರೇಖಾ, ಇದನ್ನು ರೇಖಾ ಮಾಡಿದ್ದಾಳೆ. ಇದು ಬಂದು ಅವ್ರ ಅತ್ತೆಗೆ ಅಂತ, ಅವ್ರ ಅಮ್ಮಂಗ ಅವ್ರ ಅತ್ತೆಗ ಗೊತ್ತಿಲ್ಲ, ಅವ್ರ ಅತ್ತೆಗೆ ಅನ್ಸುತ್ತೆ ಸ್ಟಿಚ್ ಮಾಡಿದ್ದು. ಒಂದು ಸ್ಟಿಚ್ ಮಾಡಿದ್ಲು. ಇದು ಅವಳದೇನೇನೆ, ಚೆನ್ನಾಗಿ ಸ್ಟಿಚ್ ಮಾಡ್ಕೊಂಡಿದ್ದಾಳೆ. ಹಾಕಿ ನೋಡ್ಸಿದ್ಲು, ಚೆನ್ನಾಗಿ ಬಂದಿದೆ ಇದು. ಬ್ಯಾಕಲ್ಲಿ ಒಂದು ಸಿಂಪಲ್ ಡಿಸೈನ್ ಇಟ್ಕೊಂಡಿದ್ದಾಳೆ ನೋಡಿ, ಈ ಥರ ಡಿಸೈನ್ ಇಟ್ಕೊಂಡು ಡೋರಿ ಹಾಕ್ಕೊಂಡಿದ್ದಾಳೆ. ಇಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡಿದ್ದಾಳೆ. ಕ್ಯಾನ್ವಾಸ್ ಯೂಸ್ ಮಾಡಿ ಇವ್ರಿಗೆ ಯಾರಿಗೂ ಕೂಡ, ಇವಳಿಗಂತೂ ಮಿಷಿನ್ನೇ ತುಳಿಯೋಕೆ ಬರ್ತಿರ್ಲಿಲ್ಲ. ಈಗ ಪರವಾಗಿಲ್ಲ, ಚೆನ್ನಾಗಿ ಸ್ಟಿಚ್ಚನ್ನು ಮಾಡ್ತಾ ಇದ್ದಾಳೆ. ಇದು ಅವಳದು, ರೇಖಂದು. ಇದು ಕೂಡ ಅವಳದೇ ರೇಖಂದು. ಹಾಕಿದಾಗ ತುಂಬಾ ಚೆನ್ನಾಗಿ ಬಂತು ಫಿಟ್ಟಿಂಗ್. ನಾನು ಇದನ್ನು ಯಾವಾಗ ಆಯುಧ ಪೂಜೆ ಏನು ಕೊಟ್ಟಿದ್ದು ಅಲ್ಲ, ನಾನು ಕೊಟ್ಟಿದ್ದು ಯಾವಾಗ ಇದು ಬ್ಲೌಸ್ ಪೀಸ್? ಆಯುಧ ಪೂಜೆಗೆ ತಾನೇ? ಆಯುಧ ಪೂಜೆನಲ್ಲಿ ಎಲ್ಲರಿಗೂ ಬ್ಲೌಸ್ ಪೀಸನ್ನು ಒಂದೇ ಥರದ್ದು ತಂದಿದ್ದೆ. ನನ್ನ ಸ್ಟೂಡೆಂಟ್ಗಳಿಗೆಲ್ಲನೂ ಸೇಮ್ ಕಲರ್ ಕೊಟ್ಟೆ. ಎಲ್ಲರೂ ಕೂಡ ಕ್ಲೋಸ್ ನೆಕ್ಕೆ ಸ್ಟಿಚ್ ಮಾಡ್ಕೊತಾ ಇದ್ದಾರೆ ಫ್ರೆಂಡ್ಸ್. ಇದು ಅವಳಿಗೆ ಆಯಿತು, ಕ್ಲೋಸ್ ನೆಕ್ಕು ಸ್ಟಿಚ್ ಮಾಡ್ಕೊಂಡಿದ್ದಾಳೆ. ಇದು ಕರೆಕ್ಟಾಗಿ ಆಯಿತು ಕೂಡ. ಇದನ್ನು ಕೂಡ ಅವ್ರ ಅಮ್ಮಂಗೆ ಸ್ಟಿಚ್ ಮಾಡಿದ್ಲು ರೇಖಾ. ಇದು ಕೂಡ ಕರೆಕ್ಟಾಗಿ ಆಗ್ತಾ ಇದೆಯಂತೆ ಅವ್ರ ಅಮ್ಮಂಗೆ. ಆದರೆ ನೋಡಿ, ಫಸ್ಟ್ ಬ್ಲೌಸ್ ಹೊಲ್ದಿದ್ದು ಹೆಂಗೆ ಹೊಲ್ದಿದ್ದಾಳೆ ಅಂತ. ಇನ್ನು ಇದಕ್ಕೆ ಎಮ್ಮಿಂಗ್ ಎಲ್ಲ ಮಾಡಿಲ್ಲ, ಎಮ್ಮಿಂಗ್ ಮಾಡಿಲ್ಲ, ಹುಕ್ಸ್ ಮಾಡ್ಕೊಂಡಿದ್ದಾಳೆ. ಮತ್ತು ಇದನ್ನು ಪದ್ದು, ಇನ್ನು ಮಿಕ್ದವೆಲ್ಲ ಪದ್ದು ಸ್ಟಿಚ್ ಮಾಡಿರೋದು. ಇದು ಬಂದು ವಿ ಕಲರ್ ನೆಕ್ಕು. ಇದನ್ನು ಇಲ್ಲಿ ಏನಾಗೈತೆ ಅಂದರೆ ಒಂದು ಸ್ವಲ್ಪ ಒಂಚೂರು ಒಂದು ಪಾಯಿಂಟ್ ಅಷ್ಟು ಲೂಸ್ ಅನಿಸ್ತಾ ಐತೆ ನನಗೇನೋ ಹಾಕೊಂಡಾಗ. ಒಂದು ನಾವು 3 ಇಂಚಸ್ ತೆಗೆದುಕೊಂಡಿದ್ವಿ ನೆಕ್ಕು, 2 ಇಂಚಸ್ ತಗೊಬೇಕಾಗಿ, 2.5 ಅನ್ನು ತೆಗೆದುಕೊಬೇಕಾಗಿತ್ತೇನೋ ಅನಿಸ್ತು. ಆದರೆ ಮಿಕ್ಕಿದ್ದೆಲ್ಲ ಕರೆಕ್ಟಾಗಿದೆ ಫ್ರೆಂಡ್ಸ್, ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ವಿ ಕಾಲರ್ ನೆಕ್ ಒಂದು ಸ್ಟಿಚ್ ಮಾಡಿದ್ದಾಳೆ. ಮತ್ತು ಇದು ಒಂದು ಬೋಟ್ ನೆಕ್. ಇದು ಬ್ಯಾಕಲ್ಲಿ ಒಂದು ಸ್ವಲ್ಪ, ಇದು ಕೂಡ ತುಂಬ ಚೆನ್ನಾಗಿ ಬಂದೈತೆ ಫಿನಿಶಿಂಗ್ ಎಲ್ಲ.
ಚೆನ್ನಾಗಿ ಸ್ಟಿಚ್ ಮಾಡಿದ್ದಾಳೆ. ಇವಳಿಗೆ ಬರ್ತಿತ್ತು ಬ್ಲೌಸು stitching ಬರ್ತಿತ್ತು. ಫಿನಿಶಿಂಗ್ ಎಲ್ಲ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ನನ್ನ ಹತ್ರ ಸೇರ್ಕೊಂಡಿರೋದು ನೋಡಿ. ಇದು ಕೂಡ, ಇದು ತುಂಬ ಏನಂದರೆ ಇನ್ನೊಂದು ಸ್ವಲ್ಪ ಕಡಿಮೆ ಇಟ್ಬಿಟ್ಟಿದ್ಲು ವೀನ. ಆಮೇಲೆ ಒಂದು ಸ್ವಲ್ಪ ಅದೇನೇನೋ ಆಗ್ಬಿಟ್ಟು ನಾವು ಮತ್ತೆ ರಿಪೇರಿ ಮಾಡಿ ಒಂದು ಸ್ವಲ್ಪ ದೊಡ್ಡದಾಗಿಟ್ಟು ಪೋಟ್ಲಿ ಬಟನ್ ಇಟ್ಟು ನೋಡಿ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ಕೊಂಡಿದ್ದಾಳೆ. ಇದು ಅಷ್ಟೇ, ಹಾಕಿ ನೋಡಿದಾಗ ಡೀಪ್ ಕಡಿಮೆ ಅನಿಸ್ತು ಬ್ಯಾಕು, ಅಷ್ಟು ಬಿಟ್ಟರೆ ಮಿಕ್ಕಿದ್ದೆಲ್ಲ ಓಕೆ ಅನಿಸ್ತು. ಇದು ಅಷ್ಟೇ, ಇದು ಇನ್ನೂ ಮಾಡಿಲ್ಲ ಏನೇನು, front normal back boat neck ಥರ ಇದಕ್ಕಿನ್ನ ಏನು ಮಾಡಿಲ್ಲ, ಮಾಡ್ಕೊಬೇಕು. ಹೊಲ್ದೊಲ್ದು ಹಾಕ್ತಾ ಇದ್ದಾರೆ ಇನ್ನು ಏನು. ಸ್ವಲ್ಪ ಇದನ್ನ ಗ್ಯಾಪ್ ಈ ಥರ ಕೊಟ್ಕೊ, ಇಷ್ಟು ಗ್ಯಾಪ್ ಕೊಟ್ಟಾಗಲೇ ನೀಟಾಗಿ ಬರೋದು, ಇಲ್ಲಾಂದರೆ ಫಿಟ್ಟಿಂಗ್ ಕರೆಕ್ಟಾಗಿ ಬರೋಲ್ಲ. ಇದು ಅಷ್ಟೇ ಪದ್ದು ಸ್ಟಿಚ್ ಮಾಡಿದ್ದು, ಇದೂ ಅಷ್ಟೇ ಪದ್ದು ಸ್ಟಿಚ್ ಮಾಡಿದ್ದು. ನಾನು ಅದೇ ಹೇಳಿದ್ನಲ್ವ, ನಾನು ಎಲ್ಲರಿಗೂ ಒಂದೊಂದು ಕೊಟ್ಟಿದ್ದೆ, ಅವರೆಲ್ಲನೂ ಎಮ್ಮಿಂಗ್ ಕೂಡ ಮಾಡಿಲ್ಲ, ಎಮ್ಮಿಂಗ್ ಮಾಡಿಲ್ಲ. ನಾನು ಕ್ಲಾಸಸ್ಗೆ ಅಂದ್ಬಿಟ್ಟು ನೆಕ್ಕೊಂದು ರೆಡಿ ಮಾಡಿಕೊಟ್ಟೆ ಅಷ್ಟೇನೆ, ಮಿಕ್ಕಿದ್ದೆಲ್ಲ ಅವಳೇ ಸ್ಟಿಚ್ ಮಾಡಿದ್ಲು. ಇದು ನೆಕ್ ಈ ಥರ ಒಂದು ಸ್ವಲ್ಪ ಮೇಲ್ಗಡೆ ಬಂದಂಗೆ ಇದನ್ನು ತೋರಿಸಿ ಅಂತ ಕೇಳಿದರು. ಕ್ಯಾನ್ವಾಸ್ ಯೂಸ್ ಮಾಡಿ ನಾನು ನೆಕ್ಕೊಂದು ರೆಡಿ ಮಾಡಿಕೊಟ್ಟೆ, ಮಿಕ್ಕಿದ್ದೆಲ್ಲ ಅವಳೇ ಫಿನಿಶಿಂಗನ್ನು ಮಾಡಿಕೊಂಡ್ಲು. ಇದು ಕೂಡ ವೇರ್ ಮಾಡಿದಾಗ ಚೆನ್ನಾಗೇ ಬಂದೈತೆ ಫ್ರೆಂಡ್ಸ್. ನೋಡಿದ್ರಲ್ವಾ ನನ್ನ ಸ್ಟೂಡೆಂಟ್ ಯಾವ ರೀತಿ ಬ್ಲೌಸ್ಗಳನ್ನೆಲ್ಲನೂ stitching ಮಾಡಿದ್ದಾರೆ ಅಂತ. ಇದ್ರೊಳಗೆ ನಾನು ತೋರಿಸಿರೋದು ಒಂದು ಅರ್ಧ ಇರ್ಬೋದು ಅಷ್ಟೇ, ಮಿಕ್ಕಿದ್ದು ಯಾವುದು ತೋರಿಸಿಲ್ಲ. ಇನ್ನು ಮಿಕ್ಕಿದ್ದು ತಂದಮೇಲೆ ಎಲ್ಲರಿಗೂ ಮತ್ತೆ ತೋರಿಸ್ತೀನಿ. Thank you.
Madam, ಅದನ್ನ ನೀವೇ ಹೊಲ್ಕೊಡ್ತೀರಾ?
ಹಾಂ, ತಂಬ ಹೋಗ್ಕೊಡ್ತೀನಿ. ನೀನೇ ಹಾಕ್ತಪ್ಪದು ಶೇಪು?
ಹ್ಞೂ ಆಂಟಿ.
ಶೇಪ್ ತಗೊಂಡಿರ್ಲಿಲ್ವಾ?
ಹಾಂ, ಇಲ್ಲ, ನೋಡಿ ಇಲ್ಲೇ ಬಿಟ್ಟಿದ್ದೀನಿ. ಯಾಕಂಟಿ?
ಎಷ್ಟು ದಪ್ಪದ್ದು?
ಆಂಟಿ, ನೀವು ಇಲ್ಲಿ ನಿಂತ್ಕೊಂಡು ನನ್ನ ಕೈಯೆಲ್ಲ ನೋವಾಯ್ತು.
ಎಷ್ಟುದ್ದ ಐತೆ ಬ್ಲೌಸ್ ಲೆಂತು?
13.5 ಐತೆ ರೆಡ್ಡಿ.
ಹಾಂ, 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ಯಾ?
14.5 ತಗೊಂಡು.
ಒಂದು ಸರಿ ಮಾಡು, ಮಾರ್ಕಿಂಗ್ ಹಾಕು. ಮಾರ್ಕ್ ಮಾಡಿದ್ಮೇಲೆ ಫಸ್ಟು ಬ್ಲೌಸ್ ಉದ್ದ ಹಾಕಿದ್ಮೇಲೆ ಒಂದು ಲೈನ್ ಎಳ್ಕೊಬೇಕು, ಎಷ್ಟು ಉದ್ದ ತೊಗೊಂಡಿರ್ತೀರೋ ಅಷ್ಟಕ್ಕೆ. ನೆಕ್ಸ್ಟು ಅದನ್ನು ಇದನ್ನು ಮಾಡಬೇಕು, ಚೆಸ್ಟ್ ತೊಗೊಬೇಕು. ಚೆಸ್ಟ್ ಎಷ್ಟೈತೆ?
34.
9 ಇದೆಯಾ? ಅದರಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡು. ಒಂದ್ಸಲ ಚೆಕ್ ಮಾಡು ಬ್ಲೌಸಲ್ಲಿ ಯಾವ ರೀತಿ. ಇಲ್ಲಿಡು, ಬಟ್ಟೆ ಮೇಲಿಡು. ಎಷ್ಟೈತಮ್ಮ?
8 ಐತಂಟಿ.
8 ಮತ್ತು 32, 8 4 32, ಇದು 32 ಸೈಜ್ದು.
32.
9 ಅಲ್ಲ, 7.5 ತಗೋ.
ಡಿಸೈನ್ ಏನಾರ
ಡಿಸೈನ್ ಮಾಡಬೇಕಾ? ಸರಿ ಮಾಡಿ ಒಂದು ಹಾಕು, +2 ಇಂಚಸ್ ಹಾಕು. ಕರ್ವು ನೀಟಾಗಿ ತಿರುಗಿಸ್ಕೊಳ್ಳಿ.
ಅಲ್ಲ, ನೀವು ತಪ್ಪು ಮಾಡ್ತಿದ್ದೀರಾ. ಇದು ಹಿಂಗೆ ಇರಲಿ. ಈ ಬಟ್ಟೆನ ಹಿಂಗೆ ನೀಟಾಗಿ ಇದನ್ನು ಲೂಸ್ ಹಾಕಿ ಕೊಟ್ಕೊಳ್ಳಿ. ಒಂದು ಸ್ವಲ್ಪ ಲೂಸು ನಂಗೆ ಕೊಟ್ಕೊಳ್ಳಿ, ಜಾಸ್ತಿ ಎಳಿಬೇಡಿ. ಆಮೇಲೆ ಮೇಲ್ಗಡೆ ಬಟ್ಟೆನ ಲೂಸು ನಂಗೆ ಕೊಟ್ಕೊಳ್ಳಿ ಒಂದು ಸ್ವಲ್ಪ. ಹಾಂ, ಹಂಗೆ ಮಾಡಿ. ಆಮೇಲೆ ಏನಾಗುತ್ತೆ ಗೊತ್ತಾ? ತಿರುವಾಕೊಳ್ಳುತ್ತೆ ನೀವು ಎಮ್ಮಿಂಗ್ ಮಾಡಿದ್ಮೇಲೆ. ಹಂಗೆ ಬನ್ನಿ, ಹಂಗೆ ಸ್ವಲ್ಪ ಲೂಸ್, ಮೇಲ್ಗಡೆ ಲೂಸಾಗಿ ಕೊಟ್ಕೊಳ್ಳಿ. ಹಾಂ, ಹಂಗೆ. ಹ್ಞೂ, ಮಾಡಿ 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 ಮಾಡಿ. ನಂಗೆ ಇಲ್ಲೇ ನೀಟಾಗಿ ಕಾಣಿಸ್ತಾ ಇತ್ತು, ಮಾಡಿ ನೀವು ಹೆಂಗೆ ಇಟ್ಕೊಂಡಿದ್ದೀರಾ ಅಂತ. ಅಲ್ಲಿಗಿಂತ ಸ್ವಲ್ಪ ಮುಂದಕ್ಕೆ ಹೋಗ್ಬಿಡಿ, ಹಂಗೆ ಫುಲ್ಲು ಮುಂದ್ಗಡೆಗೆ ಹೋಗ್ಬಿಡಿ. ಹ್ಞೂ, ಒಂದು ಹಾಫ್ ಇಂಚಷ್ಟು ಎಕ್ಸ್ಟ್ರಾ ಹೊಲ್ಕೊಬೇಕು. ಆಮೇಲೆ ಕಟ್ ಮಾಡಿ ಬಟ್ಟೆನ. ಇಲ್ಲ, ನೀವು ಇಲ್ಲಿ ತಪ್ಪು ಮಾಡಿದ್ರ ನೋಡಿ, ಇಲ್ಲಿ ಜಾಸ್ತಿ ಜಾಸ್ತಿ ಕೆಳಗೆ ಬಂದುಬಿಟ್ರ. ಇಲ್ಲಿ ಇಷ್ಟೊಂದೆಲ್ಲ ಕೆಳಗೆ ಬರೋಂಗಿಲ್ಲ. ಇಲ್ಲಿಂದ ಏನು ಹಾಕೊಂಬಂದಿದ್ದೀರಾ ಅಷ್ಟೇ ಬರಬೇಕು. ಇಲ್ಲಿ ಇಷ್ಟಕ್ಕೆ ಬರಬೇಕಾಗಿತ್ತು, ನೀವು ಕೆಳಗೆ ಹೋಗಿದ್ದೀರಾ ನೋಡಿ. ಸ್ವಲ್ಪ ಮೇಲ್ಗಡೆಗೆ ಹಾಕಿ ಸ್ಟಿಚ್ಚು.
ಚಿಕ್ಕದಿದೆಯಲ್ಲ ಇದು.
ನೆಕ್ ಎಷ್ಟಿರ್ತಿದ್ಯಪ್ಪ ಅದು?
1.5 ಆಂಟಿ.
1.5 ಬೇಡ, ಒಂದು ಕಾಲಿಡು, 32 ಅದು. ಇದನ್ನು ಡಿಸೈನ್ ಮಾಡ್ತೀಯಲ್ವ ಪದ್ದು?
ಹ್ಞೂ ಆಂಟಿ.
ಏನು ಡಿಸೈನ್ ಮಾಡ್ತೀಯಾ?
ಮೊನ್ನೆ ನೀವು ಹೊಲಿದ್ರಲ್ಲ.
ಯಾವುದು? ಎರಡು ಕಾಲು ತಗೋ, ಎರಡು ಕಾಲಿಡು. ಕ್ಯಾನ್ವಾಸ್ ಯೂಸ್ ಮಾಡ್ತೀವಲ್ಲ ಅದಕ್ಕೆ ಎರಡು ಕಾಲಿಡು. ಎರಡು ಕಾಲು. ಶೋಲ್ಡರ್ ಎಷ್ಟೈತೆ ರೆಡಿ ನೋಡ್ಕೋದು ಬ್ಲೌಸಲ್ಲಿ.
ಎರಡು ಕಾಲ ಐತಂಟಿ.
ಎರಡು ಕಾಲು ಐತಾ?
ಹ್ಞೂ, ಎರಡು.
ಹಾಫ್ ಇಂಚ್ ಬಿಟ್ಬಿಟ್ಟು ಈಗ ಹಾಫ್ ಇಂಚ್ ಮುಂದಕ್ಕೆ ಹಾಕು. ಈಗ ಹಾಫ್ ಇಂಚ್ ಮುಂದಕ್ಕೆ ಹಾಕು ಸ್ಟಿಚಿಂಗಿಗೆ ಅಂದ್ಬಿಟ್ಟು. ಇಲ್ಲ ಬಿಡು, ಕ್ಯಾನ್ವಾಸ್ ಯೂಸ್ ಮಾಡ್ತೀಯ, ರೆಡಿ ಟು ಸ್ಟಿಚ್ ಅದು, ಅಲ್ಲಿಂದನೇ ತಗೋ. ಎಷ್ಟೈತೋ ಶೋಲ್ಡರ್ ಇಟ್ಕೋಬೇಕು ಅಂದರೆ ಅಷ್ಟು ಇಟ್ಕೋ. ಅಲ್ಲಿಂದ ಹಾಫ್ ಇಂಚ್ ಮುಂದಕ್ಕೆ ಹಾಕೋ.
ಆರ್ಮೋಲ್ ಎಷ್ಟು?
ಹಾಂ, ಅಷ್ಟು. ಒಂದು ಗೆರೆ ಹೇಳಿ.
ಆಂಟಿ, ಆರ್ಮೋಲ್.
5.5. ನಾನು ಚಾರ್ಟ್ ನೋಡು ಒಂದ್ಸಲ, ಎಷ್ಟಕ್ಕೆ ಬರ್ತೈತೆ? ಹಾಂ, 5.5 ತಾನೇ?
5.5.
ಹಾಂ, 5.5ಗೆ ಹಾಕು. ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕು, ಒಂದು ಕಾಲ್ಗೆ. ಟೇಪಿನ ಮೇಲ್ಗಡೆ ಹಾಕಬೇಡಿ, ಟೇಬಲ್ ಸೈಡಲ್ಲಿ ಹಾಕೋ. ಟೇಪಿನ ಮೇಲೆ ಇನ್ನೊಂದು ಪಾಯಿಂಟು ಜಾಸ್ತಿನೇ ಬಂದಿರ್ತದೆ ಹೇಳಬೇಕು ಅಂದರೆ. ಕರೆಕ್ಟಾಗೈತಾ?
ಹ್ಞೂ.
ಟೇಪಿನ ಸೈಡಲ್ಲಿ ಹಾಕ್ಕೊಬೇಕು. ಹಾಕು, ಮಾರ್ಕಿಂಗ್ ಹಾಕು. ಇನ್ನೊಂದು ಸ್ವಲ್ಪ ಡೌನ್ ಮಾಡು, ಇನ್ನೊಂದು ಪಾಯಿಂಟ್ ಡೌನ್ ಮಾಡು. ಹಂಗೆ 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 ಒಂದು ಪಾಯಿಂಟ್ ಅಷ್ಟೆ. ಅಲ್ಲಿ ಮೇಲ್ಗಡೆ ಸರಿ ಮಾಡು. ಹ್ಞೂ, ಸರಿ ಬಿಡು. ಒಂದು ಕಾಲು ಇಂಚು ಸ್ಲೋಪ್ ಕೊಡು.
ಕಟ್ ಮಾಡು. ನಿಂದಿಲ್ವಾ ರೇಖಾ ಇವತ್ತು ಕಟಿಂಗು?
ಇಲ್ಲ ಆಂಟಿ, ಮಂಡೆ ಮಾಡ್ಕೊಂಡು ಸೋಮವಾರ ಕಟ್ ಮಾಡೋಣ.
ಎತ್ತಿಟ್ಟು ಬ್ಯಾಕ್ ಪಾರ್ಟ್, ಫ್ರಂಟ್ ಪಾರ್ಟ್ ಹಾಕು. ನೆಕ್ ಎರಡು ಕಾಲು ತಗೋ, ಇಲ್ಲೂ ಎರಡು ಕಾಲು ತಗೋ. 32 ಆಗಿರೋದ್ರಿಂದ ಎರಡು ಕಾಲು ಇಟ್ಕೊ. ಸೇಮ್ ಶೋಲ್ಡರು ನೆಕ್ಕು ಈಗ ಏನು ಬ್ಯಾಕ್ ಪಾರ್ಟ್ ಇತ್ತೋ ಅಷ್ಟೇ ತಗೋ, ತೊಂದರೆ ಇಲ್ಲ. ಅಲ್ಲಮ್ಮ, ಡೀಪ್ ಅದು ನೆಕ್ ಡೀಪ್ 6.5 ಬೇಕಾ? ಏಳ್ಕೊಂಡು ಮಾಡಬೇಕು.
6.5.
ಸೇಮ್ ಇಡು. ಇಲ್ಲೂ ಅಷ್ಟೇ. ಎಷ್ಟು ಇಟ್ಕೊಬೇಕು ಆರ್ಮೋಲು?
5.5.
ಆ ಕಡೆಯಿಂದ ಇಟ್ಕೊ, ನಿನ್ನ ಕಡೆಯಿಂದ ಇಟ್ಕೊ ಸ್ಕೇಲು ಪದು. ಹಂಗೆ. 8 ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ.
7.5 ತಗೊಂಡಿದ್ದೀನಿ ಇದನ್ನೆಲ್ಲ.
ಹಾಂ, 8 ಹಾಫ್ ಇಂಚ್ ಎಕ್ಸ್ಟ್ರಾ, 8.5 ಇಟ್ಕೊಬೇಕು. 8.5 ಇಟ್ಟಿದ್ಯಾ?
8.5.
ಯಾಕೆ ಲೂಸಿಂಗ್ ಇರಬೇಕು ತಾನೇ? ಉದ್ದ ಎಷ್ಟು? ಬ್ಲೌಸ್ ಉದ್ದ ಹಾಕಿಲ್ಲ ನೀನು.
ಬೇಡ ಬಿಡಪ್ಪ, ಎತ್ಬೇಡ.
ಹ್ಞೂ, ಈಗ ಲೈನ್ ಹಾಕೋ ಪದ್ದು. ಆರ್ಮೋಲ್ ಹಾಕ್ಬಿಡು ಪದ್ದು. ಹ್ಞೂ, ಈಗ ಉದ್ದ ತಗೋ, ಆಮೇಲೆ ಬೇಕಾದ್ರೆ ಮಾಡಿವಂಥದ್ದು. ಉದ್ದ ತಗೋ.
13.5.
13.5ನಾ ರೆಡಿ? ಆಮೇಲೆ 2.5 ಎಕ್ಸ್ಟ್ರಾ ತಗೋ. ಹ್ಞೂ, ಈಗ ಹಾಕು ಪದ್ದು. ಅಲ್ಲಿಂದನೂ ಕರೆಕ್ಟಾಗೈತಾ, ಅಲ್ಲಿಂದನೂ ಕರೆಕ್ಟಾಗೈತಾ ಅಂತ ಒಂದ್ಸಲ ಚೆಕ್ ಮಾಡು. ಸರಿ ಐತಾ? ಹ್ಞೂ, ಹಾಕು.
ಹೇಳ್ಕೊಂಡು ಮಾಡ್ಬೇಕಮ್ಮ. 2 ಇಂಚ್ ಮಾರ್ಜಿನ್ಗೋಸ್ಕರ ಅಂತ ಹೇಳು.
2 ಇಂಚ್ ಮಾರ್ಜಿನ್ಗೋಸ್ಕರ.
ಬೆಲ್ಟ್ ಪಟ್ಟಿ ಈ ಕಡೆ ಸೈಡ್ ಎಷ್ಟು ತಗೊಬೇಕು?
3 ಇಂಚು.
ಹ್ಞೂ, ಹಾಕು. ಸೆಂಟ್ರಲ್ ಎಷ್ಟು?
2.5.
ಹ್ಞೂ, ಆ ಕಡೆ?
ಇಲ್ಲಿ 3.5.
ಹ್ಞೂ, ಅವೆಲ್ಲವನ್ನು ಕ್ಲೀನಾಗಿ ಲೈನ್ ಹಾಕು. ಫಸ್ಟ್ ಹಂಗೆ ಡಾಟ್ ಡಾಟ್ ಹಾಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನೀವು ಫುಲ್ಲು ಲೈನನ್ನು ಎಳ್ಕೊಬೋದು. ಡಾಟ್ ಹಾಕೋದ್ರಿಂದ ಕರೆಕ್ಟಾಗಿ ಹಾಕ್ಬೋದು. ಹಾಂ, ಈಗ ಫಸ್ಟ್ ಡಾಟು ಹಾಂ ಹಾಕು 3 ಇಂಚ್ಗೆ.
3 ಇಂಚ್.
3 ಇಂಚ್ಗಲ್ಲ, 2.75ಗೆ ಹಾಕು. ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ 2.75ಕ್ಕೆ ಸಾಕು. 32 ಎದೆ ಸುತ್ತಳತೆ ಅಲ್ಲ. ಹಾಂ, ಅಲ್ಲಿಂದ ಒಂದು 2 ಇಂಚಸ್ಗೆ ಹಾಕು ಸಾಕು ಡಾಟು. ಎಷ್ಟು ಹೈಟು?
2.5.
ಹಾಂ, ಹೇಳ್ಬೇಕು ಅದನ್ನು. ಈಗ ಅವೆಲ್ಲವನ್ನು ಕೂಡ ನೀಟಾಗಿ ಸೇರಿಸಿ. ನಾಚಿಕೆ ಪದ್ದುಗೆ ಮಾತಾಡಲ್ಲ. ಇದು ಬ್ಲೌಸು ಎದೆ ಸುತ್ತಳತೆ ಕಡಿಮೆ ಇರೋದ್ರಿಂದ ನಾವೇನು ಮಾಡಿದ್ದೀವಿ, ಡಾಟ್ ಕೂಡ ಕಡಿಮೆ ಹಿಡಿತಾ ಇದ್ದೀವಿ. ಆಮೇಲೆ ಪದ್ದು ಇದನ್ನ ಹೆಂಗೆ ಸೈಡಲ್ಲಿ ಜಾಸ್ತಿ ಆಗುತ್ತಲ್ಲ, ಅದಕ್ಕೇನು ಮಾಡ್ಬೇಕು ಹೇಳು?
ಹಾಫ್ ಇಂಚ್ ಕಡಿಮೆ ಮಾಡಿ.
ಕಡಿಮೆ ಮಾಡಬೇಕಲ್ವಾ? ಮಾಡು. ಈ ಕಡೆಗೆ ಯಾಕೆ ಹಾಕ್ತಿದ್ಯಾ? ಬೆಳ್ಪಟ್ಟಿಯಿಂದ ಮೇಲಕ್ಕೆ ತಾನೇ ಮಾಡಬೇಕು ನಾವು, ಬೆಳ್ಪಟ್ಟಿಯಿಂದ ಕೆಳಕ್ಕೆ ಯಾಕೆ ಮಾಡ್ತಿದ್ಯಾ ಪದ್ದು? ನಾವು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಸೈಡ್ ಫಿಟ್ಟಿಂಗನ್ನು ಫ್ರಂಟು ಮತ್ತು ಬ್ಯಾಕು ನಾವೇನು ಮಾಡ್ತೀವಿ, ಅಲ್ಲಿಂದ ಒಂದು 3/4 ಇಂಚಿಗೆ ಹಾಕೋ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊ. ಆ ಥರ ಕಟ್ಟಿಂಗ್ ಬೇಡವಾ? ನಾನು ಹೇಳ್ಕೊಡ್ತೀನಲ್ಲ, ಆ ಥರ ಬೇಡವಾ?
ಹ್ಞೂ, ಬೇಕಂತೆ.
ಯಾವ್ದು ಹೇಳು? ನಿನ್ನೆ ಹೊಲ್ದಲ್ಲ ಅದ ಈಗ ಮಾಡ್ಬೇಕಲ್ಲ, ಹೆಂಗೆ ಮಾಡ್ಬೇಕು ಹೇಳೋದನ್ನ?
ಹ್ಞೂ.
3/4 ಇಂಚಿಗೆ ಮಾಡ್ಕೊ. 3/4 ಇಂಚು ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಮುಕ್ಕಾಲಿಗೆ ಮಾಡ್ಕೊ. ಈ ಕಡೆಗೂ 3/4 ಇಂಚಿಗೆ ಅದನ್ನೊಂದು ಲೈನ್ ಹೇಳ್ಬಿಡು. 3/4 ಇಂಚಿಂದ ಒಂದು ಲೈನ್ ಹೇಳಿ ಹಂಗೆ. ಈ ಲೈನ್ ಕಟ್ಟಾಗಲಿ, ಮಾರ್ಕಿಂಗ್ ಮಾಡಿದ್ಯಲ್ಲ ಅದು ಅಲ್ಲಿವರೆಗೂ ಹೋಗ್ಬೇಕದು ಲೈನ್ ಹಂಗೆ, ಅಲ್ಲಿ ಗೊತ್ತಾಗಬೇಕು ನಿನಗೆ ಹಂಗೆ.
ಯಾವ್ದಂತೆ?
ಇಲ್ಲಿಂದನೂ ಅಷ್ಟೇ ಒಂದು 3/4 ಇಂಚಿಗೆ ತಗೋ. ಅದನ್ನು ಕೂಡ ಹಂಗೆ ಒಂದು ಬಾಕ್ಸ್ ಹಾಕು. ಒಂದು ಬಾಕ್ಸ್ ಆಯಿತಾ? ಈಗ ಅದನ್ನು ನೀನೇನು ಮಾಡಬೇಕು, ಮಧ್ಯಕ್ಕೆ ತಗೊಬೇಕು ಅಳತೆ. ಆ ಬಾಕ್ಸ್ ಐತಲ್ಲ, ಆ ಬಾಕ್ಸಿನ ಮಧ್ಯ ಅದಕ್ಕಲ್ಲಮ್ಮ, ಇವೆರಡನ್ನು ಇಲ್ಲಿಂದ ಇಲ್ಲಿಗೊಂದು ಬಾಕ್ಸ್ ಮಧ್ಯಕ್ಕೊಂದು ಗೆರೆ ಹಾಕು. ಅದನ್ನು ಫೋಲ್ಡ್ ಮಾಡು.
ಫೋಲ್ಡ್ ಮಾಡು, ಎಲ್ಲಿಗೆ ಬರುತ್ತೆ ನೋಡ್ಕೊ. ಅಲ್ಲೊಂದು ಮೇಲೆ ಎಳಿ, ಸೈಡ್ಗಲ್ಲ, ಮೇಲೆ ಎಳಿಬೇಕು. ಹಾಂ, ಅದನ್ನು ಒಂದು ನೀನು ಡಾಟ್ ಎಲ್ಲಿವರೆಗೂ ಹಿಡಿಬೇಕು ಅಂತಿದ್ಯೋ ಅಲ್ಲಿವರೆಗೂ ಹಿಡ್ಕೊ. ಆಮೇಲೆ ಇನ್ನೊಂದು ಈ ಡಾಟ್ ನೇರಕ್ಕೆ ಇಲ್ಲಿಗೆ ಬರೋ ಥರ ಒಂದು ಲೈನ್ ಹಾಕು. ಇಲ್ಲಿ ಚುಕ್ಕೆ ಇಟ್ಕೊ, ಒಂದು ಚುಕ್ಕೆ ಇಡು. ಈಗ ಆ ಲೈನಿಂದ ಬರೋ ಥರ ನೋಡಿಕೊಂಡು ಡಾಟ್ ಹಾಕು. ಸೆಂಟರ್ಗೊಂದು ಹಾಕೋ. ಸರಿ, ಈಗ ನೀನು ಇಲ್ಲಿಂದ ಇಲ್ಲಿಂದ ಇಲ್ಲಿಗೊಂದು ಲೈನ್ ಹಾಕು, ಇಲ್ಲಿಂದ ಇಲ್ಲಿಗೆ. ಅಲ್ಲಿಗೆ ಹಾಕು, ಒಂದು ಪ್ಲಸ್ ಥರ ಹಾಕು. ಹಾಫ್ ಇಂಚ್ ಹಾಫ್ ಇಂಚ್ ಆ ಕಡೆ, ಹಾಫ್ ಇಂಚ್ ಈ ಕಡೆ, ಹಾಫ್ ಇಂಚ್ ಆ ಕಡೆ, ಹಾಫ್ ಇಂಚ್ ಈ ಕಡೆ. ಹ್ಞೂ, ಅವೆರಡು ಲೈನ್ಗಳನ್ನು ಸೇರಿಸು. ಎಲ್ಲಿಗೆ ಸೇರಿಸ್ಬೇಕು ಗೊತ್ತಾ? ಈ ಈ ಹಾಂ, ಅಲ್ಲಿಗೆ ಸೇರಿಸು. ಹ್ಞೂ, ಸೇರಿಸು, ಅದನ್ನು ಸೇರಿಸು. ಜಾಸ್ತಿ ಅಳತೆ ಆದಾಗ ಜಾಸ್ತಿ ಬರುತ್ತೆ, ಇದು ತುಂಬ ಚಿಕ್ಕ ಅಳತೆ ಅಲ್ವಾ, ಅದು ಕಡಿಮೆ. ಹ್ಞೂ, ಸೇರಿಸ್ದಾ? ಈಗ ಅಳತೆ ಮಾಡಬೇಕು ನೀನು. ಇಲ್ಲಿಂದ ಇಲ್ಲಿಗೆ ಎಷ್ಟದೋ ಅಷ್ಟನ್ನೇ ಇಲ್ಲಿ ಬರೋ ಥರ ನೋಡ್ಕೊಬೇಕು ನಾವು. ಹೈಟು ನೋಡ್ಕೊ, ಅಲ್ಲಿ ಎಷ್ಟೈತೆ?
ನಾಲ್ಕು ಕಾಲ.
ನಾಲ್ಕು ಕಾಲಿದೆಯಾ ಕರೆಕ್ಟಾಗಿ? ಈ ಕಡೆಗೆ ಬಾ ಹಂಗಾದ್ರೆ. ಅಲ್ಲೂ ಕೂಡ ನಾಲ್ಕು ಕಾಲೇ ಬರಬೇಕು. ನಾಲ್ಕು ಕಾಲು ಎಲ್ಲಿಗೆ ಬರ್ತಾ ಐತೆ ಅಲ್ಲಿಗೆ ಹೈಟ್ ಮಾಡು.
ಇನ್ನೊಂದು ಪಾಯಿಂಟ್.
ಹ್ಞೂ, ಹೈಟ್, ಹಾಂ, ಅಲ್ಲಿ ಕರೆಕ್ಟಾಗಿ ಅದನ್ನು ಹೈಟ್ ಮಾಡು. ಇಲ್ಲ ಹಾಫ್ ಇಂಚ್ ಕಡಿಮೆ ಮಾಡು.
ಇಲ್ಲ.
ಕಂಕ್ಲಲ್ಲಿ ಹಾಫ್ ಇಂಚು, ಇಲ್ಲಿಗೆ ಒಂದು ಹಾಫ್ ಇಂಚು ಕೆಳಗಡೆಗೆ ಡೌನಿಂಗ್ ಮಾಡಬೇಕು ಹಾಫ್ ಇಂಚ್ಗೆ. ಇನ್ನೂ ಸ್ವಲ್ಪ ಡೌನು ಹಾಫ್ ಇಂಚ್ಗೆ. ನೀನು ಕಾಲು ಇಂಚಿಗೆ ಮಾಡಿದ್ಯಾ? ಹ್ಞೂ, ಈ ಗೆರೆ ಏನಿದೆ ಇದು ಬಂದು ಹಿಂಗೆ ಬರಬೇಕು. ಮಾಡು. ಹಂಗಲ್ಲ, ನೀ ಕರುವು ಥರ ಬರಬೇಕಾಗಿತ್ತು, ನೀನು ಶಾರ್ಪ್ ಥರ ಹೇಳಿದೆ. ಒಂದು ಸ್ವಲ್ಪ ಯಾಕೆ ಪದ್ದು ಕೆಳಗಡೆ ಲೈನ್ಗೆ ಪದ್ದು ಕೊಡಿ. ಇದನ್ನು ಹಿಡ್ಕೊ, ಬಟ್ಟೆ ಹಿಡ್ಕೊ, ಹಿಂಗೆ ಬರಬೇಕು, ಸರಿನಾ? ಈಗ ಅದನ್ನು ನೀನು ಕಟಿಂಗ್ ಮಾಡಬೇಕಾದ್ರೆ ನೋಡ್ಕೊಂಡು ಕಟಿಂಗ್ ಮಾಡ್ಕೊಬೇಕು. ಅಲ್ಲೂ ಅಷ್ಟೇನೆ, ನೀನು ನೀಟಾಗಿ ಶೇಪ್ ಹಾಕು, ಫ್ರಂಟ್ ಶೇಪ್ ಹಾಕು, ಹಂಗಾಕು, ಹಂಗೆ. ಈಗ ಕಟ್ ಮಾಡು. ಮತ್ತು ಇಲ್ಲಿ ಸೆಂಟ್ರಿಗೆ ಹಾಕು, ಡಾಟ್ ಹಾಕು. 3 ಇಂಚ್ಗೆ ಹಾಕು, 3 3 ಎಷ್ಟೈತೆ?
ಎರಡು.
3 ಇಂಚ್ ತುಂಬ ಜಾಸ್ತಿ ಆಗ್ಬೋದು, ಎರಡು ಮುಕ್ಕಾಲಿಗೆ ಹಾಕು.
ಎರಡು.
ತುಂಬ ಚಿಕ್ಕ ಅಳತೆ ಅಲ್ವಾ? ಇದು ಕೂಡ ಹಾಫ್ ಇಂಚ್ ಟೋಟಲ್ ಆಗಿ ಒಂದು ಮುಕ್ಕಾಲು ಇಂಚಷ್ಟು ಡಾಟ್ ಹಿಡಿಬೇಕು ನೀವು, ಚೆನ್ನಾಗಿ ಕಪ್ಸ್ ಬರಬೇಕು ಅಂದರೆ. ರೇಖಾ ತಗೊಂಬ ಇಲ್ಲಿ ನಿಂದು ಕಪ್ಸು, ನಿಮ್ಮ ಅಮ್ಮಂದು.
ಮತ್ತು ಇಲ್ಲಿ ನೀವು ಇನ್ನೂ ಏನು ಮಾಡಬೇಕು ಅಂತಂದರೆ, ಕೂಡಿಸ್ತಾ ಇದು ಯಾಕೆ ಇಲ್ಲಿ ಹಿಡ್ದಂಗೆ ಕೂಡಿಸಿದ್ಯಾ ನೋಡಿ, ಇಲ್ಲಿ ಹಿಡ್ದಂಗೆ ಕೂಡಿಸಿದ್ಯಾ, ಸ್ವಲ್ಪ ನೋಡ್ಕೊಂಡು ಕೂಡಿಸು. ಮೇಲಿಂದ ಕರೆಕ್ಟಾಗದೆ, ಕೆಳಗಡೆಯಿಂದ ನೋಡಿ. ಇದನ್ನು ಸ್ಟಿಚ್ ಮಾಡಿದಾಳೆ ಈ ಥರ ಸೇಮ್ ಪ್ರಿನ್ಸಸ್ ಕಟ್ ಥರ. ಥ್ರೆಡ್ ಪೈಪಿಂಗು ಯಾರು ಕೊಟ್ಟಿದ್ದು? ನೀನೇನಾ? ಪದ್ದು ಕೊಟ್ಲಾ?
ಫ್ರಂಟಿಂದು ಮೇಲ್ಗಡೆ ಲೈನಿಂಗ್ ಇದ್ರ ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಹಾಕೋದು ಪದ್ದು ಮಾಡ್ಕೊಡ್ತಾರೆ.
ಯಾಕೆ ಪದ್ದು ಇದು ನೋಡು, ಇಲ್ಲಿ ತಪ್ಪು ಮಾಡಿದ್ಯಲ್ಲ ಪದ್ದು, ಕ್ರಾಸ್ ಮಾಡಿದ್ಯಾ, ಹೆಂಗೆ ಮಾಡಿದ್ಯಾ ನೋಡು. ಬ್ಯಾಕಿನ ತಾಂಬ ಯಾಕೆ ಪದ್ದು? ಪದ್ದು ಅಲ್ಲಿ ಒಂಚೂರು ಮಿಸ್ಟೇಕ್ ಆಯಿತು. ಬ್ಯಾಕಿನ ತಾಂಬ.
ಇದು ಕಟ್ ಮಾಡಲ?
ಇದನ್ನು ರೇಖಾನೇ ಕೊಟ್ಟವಳೆ, ಸ್ವಲ್ಪ ದಪ್ಪ ದಪ್ಪ ಕೊಟ್ಟವಳೆ. ದಪ್ಪ ಇಷ್ಟು ದಪ್ಪ ಹೇಗೆ ಬಂತು ಪೈಪಿಂಗು?
ನೆಕ್ಸ್ಟ್ ಚೆನ್ನಾಗುತ್ತೆ.
ಹಾಂ, ನೆಕ್ಸ್ಟ್ ಅಲ್ಲಿ ಇದೆಯಾ? ಹ್ಞೂ, ಈಗ ಆಕ್ರಮ ಮಾರ್ಕೆಲ್ಲ ಆಯ್ತಪ್ಪ.
ಆಂಟಿ, ಚೆಕ್ ಮಾಡ್ಬೇಕಾ ಇದು?
ಹಾಂ, ಚೆಕ್ ಮಾಡು ಒಂದ್ಸಲ. ಅಲ್ಲ, ನೀ ಈಗ ಚೆಕ್ ಮಾಡೋಕ್ಕಾಗಲ್ಲ, ನೀನು ಆಮೇಲೆ ಚೆಕ್ ಮಾಡ್ಬೇಕು. ಈಗ ಕಟಿಂಗ್ ಮಾಡಾದ್ಮೇಲೆ ಚೆಕ್ ಮಾಡೋಕ್ಕಾಗೋದು, ಈಗಲೇ ಚೆಕ್ ಮಾಡೋಕ್ಕಾಗಲ್ಲ ಅದನ್ನು. ನೀನೇನು ಮಾಡ್ಬೇಕು ಗೊತ್ತಾ, ಈಗ ಇದನ್ನಿಷ್ಟು ಕಟ್ ಮಾಡಿ ತೆಗೆದ್ಬಿಡು.
ಸ್ಲೋಪ್ ಕೊಡ್ಬೇಕಲ್ವಾ ಆಂಟಿ?
ಹ್ಞೂ, ಸ್ಲೋಪ್ ಕೊಡು ಸ್ವಲ್ಪ. ಸ್ಲೋಪ್ ಯಾವ ಕಡೆಗೆ ಕೊಡು. ಹ್ಞೂ, ಕೊಡು ಕೊಡು ಕೊಡು. ಆಮೇಲೆ ಇನ್ನೊಂದು ಹೇಳ್ಬೇಕು ನಾನು, ಇಲ್ಲೊಂದು ಸ್ವಲ್ಪ ಒಳಗಡೆ ಹಿಂಗೆ ಹಿಂಗೆ ಬರೋ ಥರ ಕೊಡು, ಹಿಂಗೆ ಬರೋ ಥರ ಕೊಡು. ಇಲ್ಲ ಕಟಿಂಗ್ ನೀಟಾಗಿ ಹಂಗೆ ಮಾಡ್ಕೊ. ಸ್ವಲ್ಪ ಒಳಗಡೆಗೆ ಹೋಗ್ಬೇಕು, ಇಲ್ಲಿ ಇಲ್ಲಿ ಹಿಂಗೆ ಬರ್ಬೇಕು, ಹಿಂಗೆ ಕರುವು ಹಂಗೆ. ಹಾಂ, ಹಂಗೆ ಬಾ, ಹಂಗೆ ಬಾ, ಹಂಗೆ ಬಂದು ಇಲ್ಲಿಗೆ ಸ್ಟಾಪ್ ಮಾಡು. ನೀನು ಹಿಂಗೆ ಹಿಂಗೆ ಕೊಟ್ಕೊಂಡು ಆಮೇಲೆ ಮಾಡ್ಕೊ, ಯಾಕಂದರೆ ಹಾಂ ಬಾ, ಕೈ ತಿರುಗಿಸು ಪದ್ದು, ಈ ಕಡೆಗೆ ತಿರುಗಿಸು ಪದ್ದು, ಆಮೇಲೆ ಮಾಡ್ಕೊಂಡಿವಂತೆ ನೀನು.
ತುಂಬ ಕಟ್ ಮಾಡ್ಲಾ?
ಹ್ಞೂ ಮಾಡು ಈಗ, ಇಲ್ಲಾಂದ್ರೆ ಇಲ್ಲಿಗೆ ಮಾಡು, ಆಮೇಲೆ ನೀಟ್ ಮಾಡ್ಕೊಳ್ಳೋಣ ನಾವು. ಹ್ಞೂ, ಇಲ್ಲಿಂದ ಬಾ ನೀಟಾಗಿ. ಫಸ್ಟ್ ಬೆಲ್ಟ್ ಪಟ್ಟಿ ಕಟ್ ಮಾಡಬೇಕಲ್ವಾ? ಕಟ್ ಮಾಡಿ ಬೆಲ್ಟ್ ಪಟ್ಟಿ. ಇಲ್ಲಿಂದ ಇದು ತೆಗಿ. ಈಗ ಹಿಂಗೆ ಬಂದು ಇದು ಇಲ್ಲಿ ಓಕೆ. ಈಗ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬರ್ಬೇಕು ಪದ್ದು ನಿಂದು.
ಎಲ್ಲ ನೀಟಾಗಿಡು, ತೋಳಿಗಿಡು, ತೋಳೆಲ್ಲ. ಆ ಬ್ಲೌಸ್ ಪೀಸನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿಬಿಟ್ಟು ಹಿಂಗೆ ಇಟ್ಕೊಂಬಿಡಿ. ಮಧ್ಯಕ್ಕೆ ಫೋಲ್ಡ್ ಮಾಡಿ ಇಟ್ಟಿದ್ದಾಳೆ ಅಂದರೆ ಒಂದು ಲೇಯರ್ ಇಟ್ಬಿಟ್ಟು ಆ ಬೆನ್ನಿಗೆ ಕೆಳಗಡೆ ಬಾರ್ಡರ್ ಬೇಕು ಅಂದರೆ ಕುಟ್ಕೊಬೋದು, ಬೇಡ ಅಂದರೆ ಹಂಗೆ ಇಟ್ಕೊಬೋದು. ಇಲ್ಲಿ ನೇರಕ್ಕೆ ನಾವು ಬ್ಯಾಕ್ ಪಾರ್ಟನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ಸೆಂಟರ್ ಪಾಯಿಂಟು ಈ ಕಡೆಗಿಡು, ಈ ಕಡೆಗೆ ಹಿಂಗಿಡು ಪದ್ದು. ಯಾಕೆ ಪದ್ದು ಇದು ಉಳಿಸ್ಕೊಂಬೋದಲ್ಲ ನಾವು ಬಟ್ಟೆನ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಆಗಿರ್ಬೋದು. ಒಂದು ಸ್ವಲ್ಪ ಯಾಕೆ ಒಂದು ಸ್ವಲ್ಪ ಅಷ್ಟೇ ಬಿಡು, ಒಂದು ಹಾಫ್ ಇಂಚ್ ಅಷ್ಟೇ ಬಿಡು ಗ್ಯಾಪು, ಆಯಿತಾ? ಬೆಡ್ ಪಟ್ಟಿ ಇಡು. ಬ್ಯಾಕ್ ಡಿಸೈನಿಗೆ ಯಾವ್ದು ಕೊಡ್ತೀಯಾ ಬಟ್ಟೆ?
Pink colour.
Blouse ಯಾವ ಇದು ಬಟ್ಟೆ ಸೀರೆದಾಯ್ತಾ?
ಹ್ಞೂ, ಸೀರೆದು ಈ ಕಲರ್, ಇದು ಸೀರೆ ಸಿಮೆಂಟ್ ಕಲರ್.
ಮತ್ತು ಪಿಂಕ್ ಯಾವುದು ಡಿಸೈನ್ ಕೊಡೋಕ್ಕೆ?
ಹೂವು ಹೂವು ಐತೆ ನಮಗೆ. ಕಟ್ ಮಾಡಿ.
ತರ್ತೀಯ ಸೋಮವಾರ? ಅದು ಎಕ್ಸ್ಟ್ರಾ ಪೀಸ್ ಐತಲ್ಲ ಅದು ತಗೊಂಬ.
ಏನು ಮೇಡಮ್?
ಬಾಯ್.
ಬಾಯ್.
ನೋಡಿ ಎಲ್ಲ ನೀಟಾಗಿ ಹಿಂಗೆ ಇಟ್ಕೊಂಬಿಡಿ. ನೀಟಾಗಿ ಇಟ್ಕೊಂಡು ಕಟ್ ಮಾಡಿದ್ರೆ ಎಲ್ಲೂ ಕೂಡ ಬಟ್ಟೆ ವೇಸ್ಟ್ ಆಗಲ್ಲ, ಮತ್ತು ನಿಮಗೂ ಕೂಡ ಗೊತ್ತಾಗುತ್ತೆ. ಫಸ್ಟು ಲೈನಿಂಗ್ ಕಟ್ ಮಾಡ್ಕೊಳ್ಳಿ. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡು. ಸ್ವಲ್ಪ ಎಕ್ಸ್ಟ್ರಾ ನಂಗೆ ಕಟ್ ಮಾಡ್ಕೊಂಡಿರು. ಬೆಡ್ ಪಟ್ಟಿ ನೀಟಾಗಿ ಕಟ್ ಮಾಡು. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ನಂಗೆ ಕಟ್ ಮಾಡು.
ಕಟ್.
ತೋಳಿಗೂ ಅಷ್ಟೇ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನಂಗೆ ಕಟ್ ಮಾಡು. ತೋಳಿಗೆ ಬಟ್ಟೆ ಅಟ್ಯಾಚ್ ಮಾಡ್ಕೊಬೇಕು.
ಸೋಮಾರ್ ಸ್ಟಿಚ್ ಮಾಡ್ತೀಯಾ? ತೋಳಿಗೆ ಬಟ್ಟೆ ಎಕ್ಸ್ಟ್ರಾ ಕಟ್ ಕೊಡಬೇಕು ನೀನು, ಬಟ್ಟೆ ಅಟ್ಯಾಚ್ ಮಾಡಬೇಕು. ಹಾಂ, ಯಾವುದಾದ್ರೂ ಕೊಡು, ಪರವಾಗಿಲ್ಲ.
ಇಲ್ಲ.
ನೋಡಿ, ಇಲ್ಲೇ ಎರಡು ಪೀಸ್ ಐತೆ ನೋಡಿ, ಇದನ್ನು ಕಟ್ ಮಾಡ್ಕೊ. ಎರಡಕ್ಕಾಗತ್ತೆ. ನಾನು ಒಂದೇ ಸೈಡ್ಗೆ ಕೊಡ್ಬೋದು ನೀನು. ಒಂದೇ ಸೈಡ್ಗೆ ದೊಡ್ಡ ಪೀಸ್ ಐತಲ್ಲ, ಒಂದೇ ಸೈಡ್ಗೆ ಕೊಟ್ಕೊ. ಅದೇನು ತುಂಬ ಎಕ್ಸ್ಟ್ರಾ ಅಂತ ಏನು ಬೇಕಾಗಿಲ್ಲ.
ಒಂದೊಂದು ಸಾಕು, ಒಂದೊಂದು ಸಾಕಾಗುತ್ತಾ?
ಒಂದೊಂದು ಸೈಡ್ಗೆ, ಒಂದೊಂದು ತೋಳಿಗೆ ಒಂದೊಂದು ಸೈಡಿಗೆ ಕೊಟ್ಕೊಂಡ್ರೆ, ಅಪೋಸಿಟ್ ಅಪೋಸಿಟ್ ಅಂದರೆ ಒಂದಕ್ಕೆ ಒಂದು ಸೈಡ್ ಕೊಟ್ಕೊ, ಇನ್ನೊಂದಕ್ಕೆ ಇನ್ನೊಂದು ಸೈಡಿಗೆ ಕೊಟ್ಕೊ, ಆ ಥರ. ಅವಾಗ ನಿನಗೆ ಸಾಕಾಗುತ್ತೆ. ಇದನ್ನು ಮಾಡೋಕ್ಕೋ ಡೋರಿ ಡೋರಿ ಎಲ್ಲ ಇಡಬೇಕಲ್ಲ, ಡೋರಿ ಬೆಲ್ಲು ಮತ್ತು ಡಿಸೈನ್ಗೆಲ್ಲ ಇದನ್ನು ಬ್ಯಾಕಲ್ಲಿ ಕ್ಯಾನ್ವಾಸ್ ಕೊಡೋದಕ್ಕೆಲ್ಲ ಬಟ್ಟೆ ಬೇಕು, ಎತ್ತಿಟ್ಕೊ. ಇನ್ನೂ ಒಂದು ಪೀಸ್ ಇದು ಬೇಕಲ್ಲ.
ಎರಡು ಕಟ್ ಮಾಡಿ, ಎರಡು ಕಟ್ ಮಾಡಿ.
ಬೆಲ್ಟ್ ಪಟ್ಟಿ ಒಂದೇ ಅಲ್ವಾ ನೀನು ಮಾಡ್ಕೊಂಡ್ರೆ? ಎರಡು ಆಯಿತಾ ಬೆಲ್ಟ್ ಪಟ್ಟಿ?
ಹ್ಞೂ.